ಎಲ್ಲರಿಗೂ ನಮಸ್ಕಾರ. ಶರನ್ನವರಾತ್ರಿ ಪ್ರಯುಕ್ತ ನಾವು 9 ಸಂಚಿಕೆಗಳಲ್ಲಿ ದೇವಿಯ 9 ಅವತಾರಗಳು ಮತ್ತದರ ವಿಶೇಷತೆಗಳ ಬಗ್ಗೆ ತಿಳಿತಾ ಇದ್ದೀವಿ. ಈಗಾಗಲೇ ನಾವು 2 ಸಂಚಿಕೆಯಲ್ಲಿ ದೇವಿಯ 2 ಅವತಾರಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಮೊದಲನೇ ಸಂಚಿಕೆಯಲ್ಲಿ ನಾವು ಶೈಲಪುತ್ರಿಯ ಬಗ್ಗೆ ತಿಳ್ಕೊಂಡಿದ್ದೀವಿ. ಎರಡನೇ ಸಂಚಿಕೆಯಲ್ಲಿ ನಾವು ಬ್ರಹ್ಮಚಾರಿಣಿಯ ಬಗ್ಗೆ ತಿಳ್ಕೊಂಡಿದ್ದೀವಿ. ಹೇಗೆ ಈ 2 ಅವತಾರಗಳು ನಮ್ಮ ಜೀವನದ ವಿವಿಧ ಹಂತಗಳನ್ನ, ವಿವಿಧ ಘಟ್ಟಗಳನ್ನ ಹೇಳ್ತಾ ಇದೆ, ಮತ್ತೆ ಆ ಘಟ್ಟದಲ್ಲಿ ನಾವು ಯಾವ ಕೆಲ್ಸನ ಮಾಡ್ಬೇಕು, ಯಾವ ಕೆಲ್ಸದ ಮೇಲೆ ಹೆಚ್ಚಿನ ಗಮನವನ್ನ ಕೊಡ್ಬೇಕು ಅನ್ನೋದನ್ನ ದೇವಿ ಹೇಳ್ತಾ ಇದ್ದಾಳೆ ಅನ್ನೋದನ್ನ ನಾನು ನಿಮ್ಗೆ ಕಂಪೇರ್ ಮಾಡಿ ಹೇಳಿದ್ದೆ. ಯಾರಾದ್ರೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ I button ಅಲ್ಲಿ ಕೊಟ್ಟಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಇನ್ನು ಇವತ್ತು ತದಿಗೆಯ ದಿನ ನಾವು ದೇವಿಯನ್ನ ಚಂದ್ರಘಂಟ ಅಂತ ಪೂಜೆ ಮಾಡ್ತೀವಿ. ಇನ್ನು ಇದು ದೇವಿಯ ಸಂಪನ್ನವಾದ ಅವತಾರ ಆಗಿದೆ. ಏಕೆಂದ್ರೆ ಶೈಲಪುತ್ರಿ ಮತ್ತೆ ಬ್ರಹ್ಮಚಾರಿಣಿಗೆ ಕೇವಲ 2 ಕೈಗಳಿದ್ವು. ಆದರೆ ಇಲ್ಲಿ ಈ ಚಂದ್ರಘಂಟ ದೇವಿಯ ಅವತಾರದಲ್ಲಿ ದೇವಿಗೆ 10 ಕೈಗಳಿವೆ. ಕೆಲವು ಕೈಗಳು ಶಸ್ತ್ರಾಸ್ತ್ರಗಳಿಂದ ಶೋಭಿತವಾಗಿದ್ರೆ, ಇನ್ನು ಕೆಲವು ಕೈಯಲ್ಲಿ ದೇವಿ ಕಮಲ, ಕಮಂಡಲ ಮತ್ತೆ ಜಪಮಾಲೆಗಳಿಂದ ಸುಶೋಭಿತಳಾಗಿದ್ದಾಳೆ. ಈ ಅವತಾರವನ್ನ ನಮ್ಮ ಜೀವನದ ಯಾವ ಘಟ್ಟಕ್ಕೆ ನಾವು ಹೋಲಿಸ್ಬೋದು ಅಂತ ನೋಡೋದಾದ್ರೆ, ಈಗಷ್ಟೇ ಶಿಕ್ಷಣ ಮುಗಿಸಿ, ಎಜುಕೇಶನ್ ಮುಗಿಸಿ ಕಾಲೇಜಿಂದ ಆಚೆ ಬಂದಿರ್ತಾರಲ್ವ, ಅಂಥವ್ರ ಜೊತೆ ನಾವು ಈ ಅವತಾರವನ್ನ ಕಂಪೇರ್ ಮಾಡಿ ನೋಡಬಹುದು. 10 ಭುಜಗಳು ನಮ್ಮಲ್ಲಿರುವಂಥ ವಿದ್ಯೆ, ವಿನಯ, ನಮ್ಮಲ್ಲಿರುವಂಥ ಕಾನ್ಫಿಡೆನ್ಸ್, ಸ್ಕಿಲ್ ಪ್ರತಿಯೊಂದರ ಪ್ರತೀಕವಾಗಿದೆ. ಅಂದ್ರೆ ಜೀವನದ ಯಾವುದೇ ಒಂದು ಕಷ್ಟದ ಸನ್ನಿವೇಶ ಆಗಿರ್ಬೋದು ಅಥವಾ ಏನೇ ಚಾಲೆಂಜಸ್ ಎದುರಾದ್ರೂ ಸಹ ನಾವು ಅದನ್ನ ಎದುರಿಸೋದಕ್ಕೆ ತಯಾರಾಗಿದ್ದೀವಿ ಅನ್ನೋದೇ ಈ 10 ಭುಜಗಳ ಅಥವಾ 10 ಕೈಗಳ ಸಂಕೇತ ಆಗಿದೆ. ಯಾವುದೇ ಸಮಸ್ಯೆಯನ್ನ ನಾವು ಎದುರಿಸೋದಿಕ್ಕೆ ಸಶಕ್ತರಾಗಿದ್ದೀವಿ. ನಾವು ವಿದ್ಯೆಯನ್ನ ಪಡೆದ ಮೇಲೆ ಮಾತ್ರ ಎಂಥ ಸಮಸ್ಯೆಯನ್ನಾದ್ರೂ ಎದುರಿಸೋದಿಕ್ಕೆ ಸಶಕ್ತರಾಗ್ತೀವಿ ಅನ್ನೋದನ್ನ ದೇವಿ ಇಲ್ಲಿ ಪ್ರತಿನಿಧಿಸ್ತಾ ಇದ್ದಾಳೆ. ಇನ್ನು ಈ ಅವತಾರದಲ್ಲಿ ದೇವಿ ಶತ್ರು ನಿಗ್ರಹ ಮತ್ತೆ ಶತ್ರು ಸಂಹಾರಕ್ಕೆ ಸಜ್ಜಾಗಿದ್ದಾಳೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಸಂಚಿಕೆಯನ್ನ ನಾವು ದೇವಿಯ ಶ್ಲೋಕದೊಂದಿಗೆ ಪೂರ್ಣಗೊಳಿಸೋಣ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಆಹ್ಲಾದಕಾರಿಣಿ ಚಂದ್ರಭೂಷಾಣ ಹಸ್ತೆ ಪದ್ಮಧಾರಿಣಿ ಘಂಟಶೂಲ ಹಲಾನಿ ದೇವಿ ದುಷ್ಟಭಾವ ವಿನಾಶಿನಿ. ಯಾ ದೇವಿ ಸರ್ವಭೂತೇಷು ಮಾಂ ಚಂದ್ರಘಂಟಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.